ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ನಾನು ವಿಡಿಯೋ ನೋಡೋರಿಗೆ ಗೊತ್ತೈತಿ, ನಾನೇನು ಹೊಲಿಗೆ ಕ್ಲಾಸ್ ಕಲ್ತಿಲ್ಲ, ಆದ್ರೂ ನಾನು ಸ್ಟಿಚ್ ಮಾಡ್ತೀನಿ ಅಂತೇಳಿ. ನನಗೆ ಪೈಪಿಂಗ್ ಮಾಡೋಕ್ಕೆ ಬರ್ತಿದ್ದಿಲ್ಲ. ಅದಕ್ಕೆ ಏನು ಐಡಿಯಾ ಮಾಡಬೇಕು ಅಂದ್ರೆ, ಈ ನಾ ಥ್ರೆಡ್ ಪೈ ಥ್ರೆಡ್ ತಂದು ಅದನ್ನು ಪೈಪಿಂಗ್ ಮಾಡಿದರು ಅದು ನನಗೆ ನೀಟಾಗಿ ಬರತ್ತಿಲ್ಲ. ಯಾರೆಲ್ಲ ನನ್ನ ಥರ ಸ್ಟಿಚಿಂಗ್ ಕಲಿದೇ ಇರೋರು ಹೊಲಿತಾ ಇದ್ದೀರಿ, ಅವರಿಗಂತೂ ಇದು ಉಪಯೋಗ ಆಗೇ ಆಗುತ್ತಂತ ಹೇಳ್ಬೋದು ವಿಡಿಯೋನ. ಯಾಕಂದ್ರೆ ಎಷ್ಟೊಂದು ವಿಡಿಯೋಗಳು ನೋಡಿದ್ರೂ ಅವ್ರವ್ರ ಟ್ರಿಕ್ಸ್ ಮೇಲೆ ಅವರು ವಿಡಿಯೋ ಮಾಡಿರ್ತಾರೆ. ಇನ್ನು ಅವ್ರು ಕಲ್ ಹೊಲಿಗೆ ಕ್ಲಾಸೇ ಕಲ್ತಿರ್ತಾರೆ ಅಂದಾಗ ಪೈಪಿಂಗ್ ಮಾಡೋದೇನು ಪ್ರಾಬ್ಲಮ್ ಇರಲ್ಲ. ಈಗ ನಾನು ಟ್ರೈ ಮಾಡಬೇಕು ಅಂತ ಟ್ರೈ ಮಾಡಿದೆ, ಆದ್ರೂ ನನಗೂ ಏನು ಅಷ್ಟು ನೀಟಾಗಿ ಆ ಥ್ರೆಡ್ ಪೈಪಿಂಗು ಬರಲಿಲ್ಲ. ಆದ್ರೆ ನಾನು ಅದಕ್ಕೆ ಇನ್ನೊಂದು ಫರ್ದರ್ ಏನು ಐಡಿಯಾ ಮಾಡಬೇಕು ಅಂತ ಐಡಿಯಾ ಮಾಡಿ ಅದನ್ನು ಪೈಪಿಂಗ್ ಮಾಡಿದೆ. ಎರಡಕ್ಕರದ್ದು ವ್ಯತ್ಯಾಸ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನು ಯೂಟ್ಯೂಬ್ ನೋಡಿಕೊಂಡು tread piping ಯಾವ ರೀತಿ ಮಾಡಬೇಕು ಅಂತ ನೋಡಿದೆ. ನೋಡಿದಾಗ ಅವ್ರು ಏನು ಹೇಳಿದರು, ಫಸ್ಟ್ ಥ್ರೆಡ್ ತೊಗೊಂಡು ಅದನ್ನೊಂದು ಬಟ್ಟೆ ಒಳಗಿಟ್ಟು ಫಸ್ಟ್ ಲಾಕ್ ಮಾಡಿ ಅದನ್ನು ನೀಟಾಗಿ ಅದ್ರ ಪಕ್ಕನೇ ಹೊಲಿಗೆ ಹಾಕೊಂಬಂದ್ರೆ ಪೈಪಿಂಗು ನೀಟಾಗಿ ಬರುತ್ತೆ ಅಂತ ಹೇಳಿದರು. ಅದು ಸರಿ, ಓಕೆ, ಅದು ಅವರು ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರಿಗೆ ಬರುತ್ತೆ. ಈಗ ನನಗೆ ನೋಡಿ ನೀವೇ ನೋಡಿದ್ರೆ ಅನ್ಸುತ್ತೆ, ಅದು ದಪ್ಪ ಬಂತು, ಒಂದು ಸ್ವಲ್ಪ ಗ್ಯಾಪ್ ಬಂತು. ಹಾಗಾಗಿ ನಾನು ಅದ್ರ ಪಕ್ಕ ಮತ್ತೊಂದು ಹೊಲಿಗೆ ಹಾಕಿದೆ. ಆದರೂ ಅಷ್ಟೇನು ನನಗೆ ನೀಟಾಗಂತ ಅನ್ನಿಸ್ಲಿಲ್ಲ. ಅಂದ್ರೆ ಈ ಸ್ವಲ್ಪ ದಪ್ಪನೇ ಬಂದಂಗೆ ಅನ್ನಿಸ್ತು. ಅದ್ರ ಇರೋ ಥ್ರೆಡ್ ನೋಡಕತ್ರ ಭಾಳ ಚಿಕ್ಕದಾಗಿ ಪೈಪಿಂಗ್ ಬರಬೇಕಿತ್ತು ಸೈಜು. ಆದ್ರೆ ನಂದು ಅಷ್ಟೇನು ಚಿಕ್ಕದಾಗಂತ ಬರಲಿಲ್ಲ, ದೊಡ್ಡದಾಗಿನೂ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಬಂತು. ಆಮೇಲೆ ನಾನು ಏನು ಐಡಿಯಾ ಮಾಡಿದೆ ಅಂದ್ರೆ ಅಂದ್ರೆ ಅದು ಥ್ರೆಡ್ ಏನಿತ್ತು ಒಳಗೆ ದಾರ ಹಾಕಿದ್ವಲ್ಲ, ಆ ದಾರ ಸರದಾಡ ಹತ್ತಿತ್ತು. ಹಾಗಾಗಿ ನೀಟಾಗಿ ನನಗೆ ಅನ್ನಿಸ್ಲಿಲ್ಲ. ಹೊಲ್ದಿರೋದು ನೀಟ್ ಬಂದೈತೆ, ಅದು ನಿಮಗೆ ಕಾಣಲಿ ಅಂತಲೇ ನಾನು ರೆಡ್ ದಾರದಲ್ಲಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗಲಿ ಅಂತೇಳಿ. ಆಮೇಲೆ ಅದಕ್ಕೊಂದು ಫರ್ದರ್ ಏನು ಐಡಿಯಾ ಮಾಡಬೇಕು ಅಂದ್ರೆ, ಆ ದಾರ ಸರಿದಾಡಿತ್ತು ಅಂದ್ರೆ ಅಂದ್ರೆ ಒಂದು ಕಡೆಯಿಂದ ಕೈಯಿಂದ ದಾರನ ನಾವು ಜಕ್ಕೋಬೇಕು, ಅದ್ರ ಬಾಜು ಹೊಲಿಗೆ ಹಾಕಿದಾಗ ಅದು ನೀಟಾಗಿ ಬರುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಆ ಥ್ರೆಡ್ನ ಫೆವಿಕಾಲ್ ಹಾಕಿ ಬಟ್ಟೆಗೆ ಅಂಟಿಸ್ಬಿಟ್ಟೆ. ಅಂಟಿಸಿ ಅದಕ್ಕೆ ಅವಾಗ ದಾರ ಏನಾಗುತ್ತೆ, ಅದು ಒಳಗೆ ಥ್ರೆಡ್ ಹಾಕಿದ್ವಲ್ಲ, ಆ ಥ್ರೆಡ್ ಎಲ್ಲಿ ಸರಿದಾಡಲ್ಲ. ಅವಾಗ ನೀವು ಎಷ್ಟು ಬೇಕಾದಷ್ಟು ಅದಕ್ಕೆ ಹತ್ತಿ ಹೊಲಿಗೆ ಹಾಕೋಬೋದು ಅಂಥೇಳಿ ಅದಕ್ಕೆ ನಾನು ಫೆವಿಕಾಲ್ ಹಾಕಿ ಆ ಬಟ್ಟೆನ ಅಂಟಿಸ್ಕೊಂಡ್ರೆ ಅವಾಗ ಏನು ದಾರ ಸರಿದಾಡಲ್ಲ, ನೀಟಾಗಿ. ಮತ್ತು ಇನ್ನೊಂದು ಏನು ಬಟ್ಟೆಗೂ ಕಲಿ ಅನ್ನೋ ಥರ ಏನು ಅನಿಸೋದಿಲ್ಲ. ಫೆವಿಕಾಲ್ ಒಳಗಡೆ ಹೋಗ್ಬಿಡುತ್ತಲ್ಲ, ಹಂಗಾಗಿ ಏನು ಕಲಿ ಅನ್ಸಲ್ಲ. ನೀವು ಆ ದಾರನ ಅಂಟಿಸಿ ಬೇಕಾದ್ರೆ ನೀವು ಅದ್ರ ಪಕ್ಕ ಇರೋ ಬಟ್ಟೆನೂ ಅದಕ್ಕೆ ಅಂಟಿಸ್ಕೊಂಡ್ಬಿಟ್ರೆ ನೀವು ಎಷ್ಟು ಬೇಕಾದಷ್ಟು ಅದು ದಾರಕ್ಕೆ ಹತ್ತಿಯಾಗಿನೂ ಹೊಲಿಗೆ ಹಾಕೊಂಡ್ರು ಅದು ಏನು ಪ್ರಾಬ್ಲಮ್ಮು ಬರಲ್ಲ. ಮತ್ತು ಇನ್ನೊಂದು ಬಟ್ಟೆ ಸರಿದಾಡೋದು ಇಲ್ಲ, ನೀಟಾಗಿ ಬರುತ್ತೆ. ಈಗ ಎರಡಕ್ಕೂ ನಾನು ಡಿಫ್ರೆನ್ಸು ನಿಮಗೆ ಫೋಟೋನೂ ಹಾಕ್ತೀನಿ, ಆಮೇಲೆ ವಿಡಿಯೋನು ತೋರಿಸ್ತೀನಿ ಅದು ಎಷ್ಟು ಡಿಫ್ರೆನ್ಸ್ ಐತಿ ಅಂತ. ಯಾರೆಲ್ಲ ನಂತರ ಹೊಲಿಗೆ ಗೊತ್ತಿರದೇ ಇರೋರು ಪೈಪಿಂಗ್ ಮಾಡಬೇಕು ಅನ್ನಿಸ್ತು ಅಂದರೆ ಈ ರೀತಿ ಐಡಿಯಾನ ಯೂಸ್ ಮಾಡ್ಕೊಳ್ರಿ. ಯಾಕಂದ್ರೆ ಫಸ್ಟ್ ಹೆಂಗೂ ಇದನ್ನು ಥ್ರೆಡ್ಡಿನ ಒಂದು ಬಟ್ಟೆಗೆ ಥ್ರೆಡ್ ಹಾಕಿ ಪೈಪಿಂಗ್ ರೆಡಿ ಮಾಡ್ಕೋಬೇಕು, ಆಮೇಲೆ ಬ್ಲೌಸಿಗೆ ಅಟ್ಯಾಚ್ ಮಾಡಬೇಕು. ಹಾಗಾಗಿ ನೀವು ಫಸ್ಟ್ ಫೆವಿಕಾಲ್ ಹಾಕೊಂಡ್ರು ಅದೇನು ಬಟ್ಟೆಗೇನು ಹತ್ತೋದಿಲ್ಲ, ಯಾಕಂದ್ರೆ ಅದು ಲೈನಿಂಗ್ ಬಟ್ಟೆ ಇರುತ್ತೆ, ಏನೂ ಪ್ರಾಬ್ಲಮ್ಮು ಆಗಲ್ಲ, ನೀಟಾಗಿಯೇ ಬರುತ್ತೆ. ಈ ರೀತಿ ನೀವು ಈ ಐಡಿಯಾನ ಯೂಸ್ ಮಾಡ್ಕೊಳ್ರಿ. ಅವಾಗ ನೀವು ನಿಮ್ಮ ಕಲರ್ ಕಲರ್ ಬ್ಲೌಸಿಗೆ ನಿಮ್ಮದೇ ಕಲರ್ ಆಗಿರೋ ಬಟ್ಟೆನ ನೀವು ಪೈಪಿಂಗ್ನ ಕೊಡ್ಬೋದು. ಎರಡಕ್ಕೂರ್ದು ಡಿಫ್ರೆನ್ಸು ನಾನು ತೋರಿಸ್ತೀನಿ, ಯಾಕಂದ್ರೆ ಅದು ಎಕ್ಸ್ಪೀರಿಯನ್ಸ್ ಮೇಲೆ ಹೋಗುತ್ತೆ ಅವ್ರ ಅನುಭವ. ಸೊ ಇವಾಗ ನೋಡ್ರಿ, ಇದಕ್ಕೂ ಇದು ಎಲ್ಲಿ ಕಾಣ್ತಾ ಇಲ್ಲ, ಸೇಮ್ ಯಾವ ರೀತಿ ಅಂದರೆ ಇವಾಗ ಎಕ್ಸ್ಪೀರಿಯನ್ಸ್ ಟೈಲರ್ ಇರ್ತಾರಲ್ಲ, ಸೇಮ್ ಅದೇ ಥರನೇ ಪೈಪಿಂಗ್ ಬಂದೈತಿ. ಎರಡಕ್ಕೂ ನಾನು ನಿಮ್ಮ ಮುಂದೆನೇ ಹೊಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಕಲರ್ ದಾರ ಹಾಕೊಂಡಿರೋದು, ಅದು ಅಷ್ಟು ದಪ್ಪ ಬಂದೈತೆ. ಇದು ನೋಡ್ರಿ ಎಷ್ಟು ಸಣ್ಣಗೆ ಬಂದೈತೆ, ಅಂದರೆ ಇದು ಫೆವಿಕಾಲ್ ಹಚ್ಚಿರೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.